صلوا على الحبيب، صلاة وسلام عليك يا حبيبي يا رسول الله صلى الله تعالى عليه وسلم. ومن شر حاسد إذا حسد. صدق الله العظيم وصدق رسوله النبي الكريم وعلى آله وأصحابه أجمعين برحمتك يا أرحم الراحمين. یا نبی یا نبی جو میں کہتا رہا، نور کی موتیوں کی لڑی بن گئی۔ یا نبی یا نبی جو میں کہتا رہا، نور کی موتیوں کی لڑی بن گئی۔ آیتوں سے ملاتا رہا آیتیں، آیتوں سے ملاتا رہا آیتیں، پھر جو دیکھا تو نعت نبی بن گئی، پھر جو دیکھا تو نعت نبی بن گئی۔ ایک مرتبہ درود پاک کا نذرانہ پیش کر لیجیے۔ اللهم صل على سيدنا شفيعنا حبيبنا نبينا مولانا محمد وآله صلوا عليه، الصلاة والسلام عليك يا حبيبي يا رسول الله صلى الله تعالى وسلم. ನಾವು ಹೋದ ಸಾರಿ ದರ್ಸೆ ಕುರಾನಲ್ಲಿ ಗಿಬತು ಎನೆ ಚಾಳಿ ಹೇಳೋರ ಬಗ್ಗೆ ಏನು ಶಿಕ್ಷೆ ಇದೆ ಅದರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತು ನಮ್ಮ ದರ್ಸೆ ಕುರಾನಲ್ಲಿ ಹಸದ್, ಹಸದ್ ಅಂದರೆ ಹೊಟ್ಟೆ ಕಿಚ್ಚು, ಬ್ಯಾರೆಯವ್ರಿಗೆ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು, ಉರಿಯೋದು, ಒಟ್ಟು ಅವ್ರ ಬಗ್ಗೆ ಒಟ್ಟು ಕೆಟ್ಟ ವಿಚಾರ ಮಾಡ್ಕೊಳ್ಳೋದು, ಏನಾದ್ರೂ ಮಾಡಿ ಅವ್ರಿಗೆ ಹಾಳು ಮಾಡ್ಬೇಕು ಅದರ ಬಗ್ಗೆ. ಅಂತ ಜನರಿಗೆ ಏನ್ ಶಿಕ್ಷೆ ಇದೆ? ಇದು ಜಾಸ್ತಿ, ಅತಿ ಜಾಸ್ತಿ ಜನರೊಳಗೆ ಇದು ವೈರಸ್ ಯಾರಾದ್ರಾಗಲಿ ಇದು ಸ್ವಲ್ಪ ಜನರೊಳಗೆ ಇದ್ದೇ ಇದೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ತನ್ನ ಭಕ್ತಾದಿಗಳು ಹೇಳಕ್ ಕುಂತಿದ್ದಾನೆ, ವಮಿನ್ ಶರ್ರಿ ಹಾಸಿದಿನ್ ಇದಾ ಹಸದ್. ಅಂತ ಜನರು ನಿಮ್ಗೆ ಏನಾದ್ರೆ ಕಂಡು ಬಂದಿದ್ರೆ ನೀವೇನ್ ಮಾಡ್ಬೇಕು? ಅಯ್ಯಲ್ಲ, ಯಾರು ನನ್ಗೆ ನೋಡಿ ಹಸದ ಮಾಡಕ್ ಕುಂತಿದ್ದಾರೆ, ಯಾರು ನನ್ನನ್ನು ನೋಡಿ ಹೊಟ್ಟೆಕಿಚ್ಚು ಪಡ್ಕೊಳಕ್ ಕುಂತಿದ್ದಾರೆ, ಯಾ ಅಲ್ಲಾ ಅಂತ ಜನರನಿಂದ ನನ್ಗೆ ರಕ್ಷಣೆ ಮಾಡು ಯಾ ಅಲ್ಲಾ. ವಮಿನ್ ಶರ್ರಿ ಹಾಸಿದಿನ್ ಇದಾ ಹಸದ್, ಅಂತ ಜನರಿಂದ ನನಗೆ ರಕ್ಷಣೆ ಮಾಡು ಯಾ ಅಲ್ಲಾ, ಅಂತ ಜನರಿಂದ ನನಗೆ ಕಾಪಾಡು ಯಾ ಅಲ್ಲಾ, ಅಂತ ಜನರಿಂದ ನನಗೆ ದೂರ ಇಡು ಯಾ ಅಲ್ಲಾ. ಏಕೆಂದ್ರೆ ಹಸದು ಹೇಗೆ ಹುಟ್ಟುತ್ತೈತಿ ಮನುಷ್ಯನ ಒಳಗೆ? ಬುಜುರ್ಗಾನೆ ಇಸ್ಲಾಂ ಮೊದಲೇ ಎಕ್ಸಾಂಪಲ್ ಕೊಟ್ರವರು, ಹಸದು ಸ್ಟಾರ್ಟ್ ಆಗುತ್ತದೆ ಸಿಟ್ಟಿನಿಂದ. ಇಲ್ಲಿಂದ ಸಿಟ್ಟು ಮೊದಲೇ ಬರೋದು ಮನುಷ್ಯನ ಒಳಗೆ. ಒಂದ್ ಏನಾದ್ರೂ ವಸ್ತು ನೋಡಿದ್ರೆ ಸಿಟ್ಟು, ಎಕ್ದಮ್ ಸಿಟ್ಟು ಸಿಟ್ಟು ಮಾಡೋದು. ಯಾರಾದ್ರೆ ಗಾಡಿ ತಂದಿದ್ರಾಯ್ತು, ಏನಾದ್ರೆ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಾಯ್ತು, ಹೀಗೆ ಯಾರಾದ್ರೂ ಇಲ್ಲಪ್ಪ ಒಂದು ಒಳ್ಳೆ ಕಾರ್ ತಂದಿದಾರ ಅಂದ್ರೆ ಆಯ್ತು, ಒಂದು ಹೊಸದಾಗಿ ಮನಿ ಕಟ್ಟಿದಾರ, ಇಲ್ಲಾಂದ್ರೆ ಒಂದು ಹೊಸದಾಗಿ ಅಂಗಡಿ ಶುರು ಮಾಡಿದಾರ, ಇಲ್ಲ ಒಂದು ಮಕ್ಕಳಿಗೆ ಒಂದು ಹೊಸದಾದ ಸೈಕಲ್ ತಗೊಂಡ್ ಬಂದಿದ್ದಾರೆ, ಏನಾದ್ರೆ ಒಟ್ಟು ಹೊಸದಾಗಿ ಮಾಡಕ್ ಕುಂತಿದಾರಪ್ಪ ಅಂದ್ರೆ ಮೊದ್ಲಿಗೆ ಸ್ಟಾರ್ಟ್ ಆಗೋದು ಸಿಟ್ಟಿನಿಂದ. ಮನುಷ್ಯ ಸಿಟ್ಟು ಪಡ್ಕೊಂತಾನ ಮೊದಲಿಗೆ. ಆಮೇಲೆ ಕೀನ, ಕೆಟ್ಟ ವಿಚಾರಣೆಗಳು ಹೃದಯ ಒಳಗೆ ಹುಡ್ತೈತಿ. ಇದು ಆಗಿದ ನಂತರ ಹಸದ್.
ನೋಡ್ಕೊಂಡು ಉರಿಯೋದು ಎಕ್ದಮ್, ಬರೀ ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು, ಬರೀ ಅವ್ರ ಬಗ್ಗೆ ಏನಾದ್ರೂ ಕೆಟ್ಟ ವಿಚಾರಣೆ ಮಾಡೋದು, ಏನಾದ್ರೂ ಹಾಳು ಮಾಡ್ಬೇಕು. ಈಗ ನಡೆದಿದ್ದು ಹೆಂಗಪ್ಪ ಅಂದ್ರೆ, ಈಗ ಯಾರಾದ್ರೂ ಒಂದು ಹೇಳಿದ್ರು ಅಕ್ಕಪಕ್ಕದಲ್ಲಿ ಹೇಳ್ತಿರ್ತಾರ, ಇಲ್ಲಮ್ಮ ನಾವು ಸ್ವಲ್ಪ ಜನರಿಗೆ ಏನಾರ ಕಿವಿಗೆ ಮಾತು ಬೀಳಿ, ಇಲ್ಲ ನಾವು ಒಂದು ಬ್ಯಾರೆ ಊರಾಗ ಒಂದು ಹೊಸದಾಗಿ ಅಂಗಡಿ ತಯಾರು ಮಾಡಿದೀವಿ, ಸ್ಟಾರ್ಟ್ ಮಾಡೋದಿದೆ, ಹೊಸ ಬಿಸ್ನೆಸ್ ನಮ್ದು ಸ್ಟಾರ್ಟ್ ಆಗೋದಿದೆ, ಇವತ್ತು ಸಾಯಂಕಾಲ ಮಾತು ಕತೆ ಆಯ್ತು, ನಾಳೆ ಬೆಳಗ್ಗೆ ನೋಡಿದ್ರೆ ಮನೆ ಮುಂದೆ ಒಂದು ಲಿಂಬೆ ಹಣ್ಣು ಬಿದ್ದಿದೆ. ಮುರಿಬೇಕು, ಅವ್ರು ಹಾಳಾಗ್ಬೇಕಂತ ಏನ್ ಯೂಸ್ ಮಾಡ್ತಾರ ಜನರು? ಲಿಂಬೆ ಹಣ್ಣು. ಯಾಕಂದ್ರೆ ಹೊಸ ಹೊಸ ದಮ್ಮೀಶ್ ಅವ್ರ ಮೇಲೆ ಜಾದು ಮಾಡೋದು, ಅವ್ರು ಹಾಳಾಗ್ಬೇಕು, ಕೆಟ್ಟಬೇಕು ಅವರು. ಟೀಕೆ, ಈಗ ಮ್ಯಾಲೆ ಹೇಗೆ ಹೋಗಕ್ ತಳಗ್ ಬೀಳ್ಬೇಕು ಅವರು, ಮ್ಯಾಲೆ ಎತ್ತರದಲ್ಲಿ ಹೋಗಬಾರ್ದು ಅವ್ರು. ಯಾರಾದ್ರೆ ಹೊಸದಾಗಿ ಕೆಲಸ ಮಾಡಕ್ ಕುಂತಿದಾರ, ಯಾರಾದ್ರೆ ಹೊಸದಾಗಿ ಏನಾದ್ರೆ ಒಂದು ಜನರಿಗೆ ಸುಧಾರಣೆಗಾಗಿ ಕೆಲಸ ಮಾಡಕ್ ಕುಂತಿದಾರ, ಎಲ್ಲ ಒಳಗೆ ಹಸದುವನ್ನು ಹುಡ್ತೈತಿ ಅಂತೆ, ಹೊಟ್ಟೆ ಕಿಚ್ಚು ಹುಡ್ತೈತಿ. ಬರೀ ಬಿಸ್ನೆಸ್ ಅಲ್ಲಿ ಅಷ್ಟೇ ಅಲ್ಲ, ಯಾರಾದ್ರೆ ಹೊಸದಾಗಿ ಟ್ಯೂಷನ್ ತಯಾರು ಮಾಡಿದ್ರು, ಏ ಮಕ್ಕಳಿಗೆ ಬಾಳ್ ಚಲೋ ಟ್ಯೂಷನ್ ಕೊಡಕ್ ಕುಂತಿದಾರ, ಈಗ ಸ್ವಲ್ಪ ಓದೋರು ಅದ್ರ ಒಳಗೆ ಏನ್ ಮಕ್ಕಳು, ಹಾ ಹಿಂಗ್ ಮಾಡ್ತಾಳೆ ನಾನು ಏನಾದ್ರು ಮಾಡ್ಬೇಕು ನೋಡಿದ್ರೆ ಬರೀ ಉಳ್ಕೊಳ್ಳೋದು, ಮುಖ ನೋಡಿದ್ರೆ ಸಾಕು ಅವ್ರದ್ದು, ಏ ಆಕಿ ಮುಖ ನೋಡಿದ್ರೆ ನಂಗೆ ಆಗಿ ಬರಾಕ್ ಕುಂತಿಲ್ಲ, ಅವ್ನ ಮುಖ ನೋಡಿದ್ರೆ ನಂಗೆ ಆಗಿ ಬರಾಕ್ ಕುಂತಿಲ್ಲ. ಯಾಕೆ ಆಗಿ ಬರಲ್ಲ? ಯಾಕಂದ್ರೆ ಎತ್ತರದಲ್ಲಿ ಹೋಗಕ್ ಕುಂತಿದಾರ ಅವ್ರು, ಮ್ಯಾಲೆ ಹೋಗಾಕ್ ಕುಂತಿದಾರ ಅವ್ರು. ಅವ್ರಿಗೆ ನೋಡಿದ್ರೆ ನಂಗೆ ಆಗಿ ಬರಾಕ್ ಕುಂತಿಲ್ಲಪ್ಪ, ಯಾಕೆ ಆಗ್ತೈತಿ? ಯಾಕೆ ನಾವು ಹೊಟ್ಟೆಗಿಚ್ಚು ಪಡ್ಕೊಳಕ್ ಕುಂತಿದೀವಿ? ಯಾಕಂದ್ರೆ ಅವ್ರು ಇಷ್ಟ ಮಕ್ಕಳಿಗೆ ಟ್ಯೂಷನ್ ಕೊಡಕ್ ಕುಂತಿದಾರ, ಇಷ್ಟ ಮಕ್ಕಳಿಗೆ ಹೊಸ ಕುಂತಿದಾರ, ಇಷ್ಟ ಮಕ್ಕಳು ಸುಧಾರಣೆ ಕುಂತಿದಾರ, ಹೊಸದಾಗಿ ಗಾಡಿ ತಂದಿದಾರ, ಹೊಸದಾಗಿ ಯಾರಾದ್ರೆ ಬಂಗಾರ ತಗೊಂಡ್ ಬಂದಿದಾರ, ಹೊಸದಾಗಿ ಯಾರಾದ್ರೆ ಬಟ್ಟೆ ತಗೊಂಡ್ ಬಂದಿದಾರ, ನೋಡ್ಕೊಂಡು ಉರಿಯೋದು ಚಾಲು. ಒಟ್ಟು ಮ್ಯಾಲೆ ಎತ್ತರದಲ್ಲಿ ಹೋಗ್ಬಾರ್ದು ಅಂತ ಜನರು ಏನು ಉರಿತಾರ ಬ್ಯಾರ್ಯರಿಗೆ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಯಾರಾದ್ರೆ ಹೊಸದಾಗಿ ಕಾರ್ ತಗೊಂಡ್ ಬಂದ್ರು, ಹೊಸದಾಗಿ ಬಿಸ್ನೆಸ್ ಏನಾದ್ರೂ ಶುರು ಮಾಡಿದ್ರು, ಈಗ ಬ್ಯಾರ್ಯಾರು ನೋಡಿ ಅವ್ರಿಗೆ ಉರಿಯಾಕ್ ಕುಂತಿದಾರ, ಹೊಟ್ಟೆ ಕಿಚ್ಚು ಪಡ್ಕೊಳಕ್ ಕುಂತಿದಾರ, ಅವ್ರ ಮೇಲೆ ದಮ್ ಎಕ್ದಮ್ ಸುಡಿಯೋದು, ಬೆಂಕಿ ಉರಿಂಗಿ ಉರಿಯಾಕ್ ಕುಂತಿದಾರ ಅವ್ರು. ಆದ್ರೆ ಅದರ ಒಳಗೆ ಲಾಭ ಯಾರಿದೆ? ಹೊಟ್ಟೆ ಕಿಚ್ಚು ಪಡ್ಕೊಳತಾರ ಅವ್ರದಲ್ಲ, ಏನು ಹೊಸ ಬಿಸ್ನೆಸ್ ತಯಾರು ಮಾಡಿದ್ರು ಅವ್ರದ್ದು ಲಾಭ ಇದೆ. ಯಾಕೆ ಗೊತ್ತಾ? ಯಾರಾದ್ರೆ ಜನರು, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಯಾರಾದ್ರೆ ವ್ಯಕ್ತಿ ಬ್ಯಾರೆ ವ್ಯಕ್ತಿಗೆ ನೋಡಿ ಹೊಟ್ಟೆಗೆ ಚೇನ್ ಪಡ್ಕೊಂತಾನೆ, ಏನ್ ಹಸದ ಮಾಡುತ್ತಾನೆ, ಅವನದು ಪುಣ್ಯ ಏನಾಗುತ್ತಿದೆ? ಸುಟ್ಟು ಬೂದಿ ಆಗುತ್ತದೆ ಅಂತೆ. ಪುಣ್ಯ ಏನಾಗ್ತೈತಿ? ಸುಟ್ಟು ಬೂದಿ ಆಗ್ತೈತಿ. ಯಾವ ರೀತಿ ಅಂದ್ರೆ ಒಂದು ಬೆಂಕಿ ಕಟ್ಟಿಗೆಗೆ ಹೇಗೆ ಸುಟ್ಟಿ ಬೂದಿ ಮಾಡುತ್ತಿದೆ, ಅದೇ ರೀತಿ ನಿಮ್ಮ ಹಸದು ಒಂದು ಏನು ನಿಮ್ಮ ಪುಣ್ಯಗೆ ಸುಟ್ಟಿ ಬೂದಿ ಮಾಡ್ತೈತೆ ಅಂತೆ. ಬ್ಯಾರ್ಯಾರಿಗೆ ಏನು ಮುಟ್ಟ ಕುಂತಿಲ್ಲ, ಅದು ಬೇರೆ ನೋಡಿ ನಾವು ಹೊಟ್ಟೆಗೆ ಪಡ್ಕೊಳಕ್ ಕುಂತಿದ್ದೀವಿ, ಹೊಟ್ಟೆಗೆ ಪಡ್ಕೊಳ ಅವ್ರಿಗೆ ಏನಾಗುತ್ತಿಲ್ಲ. ಈಗ ಎಕ್ಸಾಂಪಲ್ ನೀವು ನೋಡ್ರಿ, ಈಗ ಒಲಿಯಲ್ಲಿ ನಾವು ಬೆಂಕಿ ಹಾಕ್ತಿವಿ, ಟೀಕೆ, ನಾವು ಡಬರಿ ಒಳಗೆ ಬೆಂಕಿ ಹಾಕಿದ್ವಿ, ನಾವು ಒಲಿಯಲ್ಲಿ ಬೆಂಕಿ ಹಾಕಿದೀವಿ ಅಲ್ಲಿ. ಈಗ ಬಿಸಿ ಏನಾಗುತ್ತೈತಿ?
ಇನ್ನು ಡಬ್ರಿ ಇಟ್ಟಿಲ್ಲ ನಾವು, ಬಿಸಿ ಏನಾಗುತ್ತೈತಿ? ಒಲಿದ ಅಕ್ಕಪಕ್ಕದಲ್ಲಿ ಏನ್ ಗಾಡಿ ಇರ್ತೈತಿ, ಏನು ಅದ್ರದ್ದು ಇಟ್ಟಂಗಿ ಇರ್ತೈತಿ, ಅದು ಬಿಸಿ ಆಗ್ತೈತಿ. ಏನೇ ಬೆಂಕಿ ಎಲ್ಲಿ ಇರ್ತೈತಿ ಅದನ್ನೇ ಬಿಸಿ ಆಗೋದು. ಯಾರು ಹೊಟ್ಟೆ ಕಿಚ್ಚು ಪಡ್ಕೊಂಡು ಉರಿತಾರ ಅವರೇ ಬಿಸಿ ಆಗಿ ಅವರು ಸುಟ್ಟು ಬುದ್ಧಿ ಆಗ್ತಾರ. ಬ್ಯಾರೆಗೆ ಏನ್ ಸುಟ್ಟು ಬುದ್ಧಿ ಆಗಂಗಿಲ್ಲ ಅವರು, ಬೇರೆ ಯಾರು ಸುಟ್ಟು ಬುದ್ಧಿ ಆಗಂಗಿಲ್ಲ. ಆದ್ರೆ ನಮ್ಮ ಮೇಲೆ ಏನು ಅಸರ್ ಆಗಂಗಿಲ್ಲ, ನಮ್ಮ ಮೇಲೆ ಏನು ಬರಂಗಿಲ್ಲ ಅವ್ರದ್ದು. ಅವ್ರು ಎಷ್ಟು ಜಾದು ಮಂತ್ರ ಮಾಡ್ಲಿ, ಏನು ಮಾಡ್ಲಿ, ಆದ್ರೆ ನಾವು ಏನ್ ಹೇಳ್ಬೇಕು? ವಮಿನ್ ಶರ್ರಿ ಹಾಸಿದಿನ್ ಇದಾ ಹಸದ್. ಯಾ ಅಲ್ಲಾ, ನನ್ಗೆ ನೋಡಿ ಯಾರು ಹೊಟ್ಟೆ ಕಿಚ್ಚು ಪಡ್ಕೊಳ್ತಾರೆ ಯಾ ಅಲ್ಲಾ, ಆ ಜನರಿಂದ ನನಗೆ ಸಹಾಯತ ಮಾಡಿ ಅಲ್ಲ, ರಕ್ಷಣೆ ಮಾಡು ಯಾ ಅಲ್ಲಾ, ಆ ಜನರಿಂದ ನನ್ಗೆ ದೂರ ಇಡು ಯಾ ಅಲ್ಲಾ. ಇಷ್ಟೊಂದು ದುವಾ ಮಾಡ್ಕೊಂತ ಇರ್ರಿ. ಅಲ್ಲ ಅನ್ಕೊಂಡು ದುವಾವನ್ನು ಮಾಡ್ತಾ ಇರ್ಬೇಕು. ಬ್ಯಾರೆಗಳು ಯಾವತ್ತು ನಾವು ಹೊಟ್ಟೆ ಕಿಚ್ಚು ಪಡ್ಕೋಬಾರ್ದು. ಬ್ಯಾರೆ ನಾನು ಯಾವತ್ತು ಅದರಿಂದ ನಮ್ಮ ಮೊದಲೇ ಮಾತು ನಾವು ಏನ್ ತಿಳ್ಕೊಬೇಕು, ಅದರಿಂದ ನಮ್ಗೆ ಲಾಭ ಇಲ್ಲ. ಹಜರತ್ ಇಮಾಮೆ ಗಜಾಲಿ ರಹಿಮತುಲ್ಲಾಹಿ ಅಲೈಹಿ ಹೇಳಿದ್ರು, ಹೊಟ್ಟೆ ಕಿಚ್ಚು ಪಡ್ಕೊಳ್ಳೋದು ಔಷಧಿ ಏನಪ್ಪಾ ಅಂದ್ರೆ ಆ ವ್ಯಕ್ತಿ ಸುಮ್ನೆ ಕುಂತ್ಕುಂತು ವಿಚಾರಣೆ ಮಾಡ್ಬೇಕಂತೆ. ನಾನು ಯಾಕೆ ಸುಮ್ನೆ ಅವನ ಬಗ್ಗೆ ನಾನು ಅಷ್ಟು ನಾನು ಉರ್ಕೊಳಕ್ ಕುಂತಿದ್ದೇನೆ, ನನ್ಗೆ ಏನ್ ಸಿಗಾಕ್ ಕುಂತೈತಿ ಅವ್ನ್ಗೆ ನೋಡಿ ಉಡ್ಕೊಳ್ಳ, ನಾನು ಅಷ್ಟು ಬೆಂಕಿ ಹಾಕೊಳಕ್ ಕುಂತಿದ್ದೀನಿ, ನನ್ಗೆ ಏನ್ ಸಿಗಾಕ್ ಕುಂತೈತಿ? ಆದ್ರೆ ಉರ್ಕೊಳ್ಳುವ ಇವ ಬಿಸಿ ಇವ ಹಾಕುಂತಿದ್ದಾನ, ಹೊಟ್ಟೆ ಕಿಚ್ಚು ಈ ವ್ಯಕ್ತಿ ಪಡ್ಕೊಳಕ್ ಕುಂತಿದ್ದಾನ, ಯಾರ್ದು ಆ ವ್ಯಕ್ತಿ ಹೆಸರಿಂದ. ಆದ್ರೆ ಈ ವ್ಯಕ್ತಿದು ಪುಣ್ಯ ಎಲ್ಲ ಆ ವ್ಯಕ್ತಿ ಕಡೆ ಹೋಗಾಕ್ ಕುಂತೈತಿ. ಯಾರು ಹೊಟ್ಟೆ ಕಿಚ್ಚು ಪಡ್ಕೊಂತಾರ ಅವ್ರದ್ದು ಪುಣ್ಯ ಎಲ್ಲ ಅವ್ರ ಖಾತೆನಲ್ಲಿ ಜಮಾ ಆಗ್ತೈತಿ. ಅಲ್ಲಾಹ್ ಅಕ್ಬರ್. ಇವತ್ತು ಇದು ಬಹಳಷ್ಟು ಜನರ ಒಳಗೆ, ಹೆಣ್ಣು ಮಕ್ಕಳಾಗ್ಲಿ ಪುರುಷರಾಗ್ಲಿ, ಇದು ಜಾಸ್ತಿ ಇದು ವೈರಸ್ ಆಗಿದೆ. ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಹೊಟ್ಟೆ ಕಿಚ್ಚು, ಯಾರಾದ್ರೂ ಒಳ್ಳೆ ಮಾತು ಮಾಡಿದ್ರೆ ಹೇಳಿದ್ರೆ ಹೊಟ್ಟೆ ಕಿಚ್ಚು, ಯಾರಾದ್ರೂ ಹೊಸದಾಗಿ ಬಿಸ್ನೆಸ್ ಮಾಡಿದ್ರೆ ಹೊಟ್ಟೆ ಕಿಚ್ಚು, ಯಾರಾದ್ರೆ ಏನಾದ್ರೂ ಒಳ್ಳೆತನ ಕೆಲಸ ಮಾಡ್ಕೊಂತಾರಪ್ಪ, ಯಾರಾದ್ರೆ ಒಳ್ಳೆತನ ಏನಾದ್ರೂ ಗಾಡಿ ತಂದಿದಾರ ಹೊಸದಾಗಿ ಅಂದ್ರೆ ಹೊಟ್ಟೆ ಕಿಚ್ಚು. ಬರೀ ಉರ್ಕೊಳ್ಳೋದು, ಹಸದ್ ಮಾಡೋದು. ಯಾರಾದ್ರೆ ಒಂದು ಎತ್ತರದಲ್ಲಿ ಚಲೋ ಬಿಸ್ನೆಸ್ ತಗೊಂಡು ಏನಾದ್ರೂ ಕೆಲಸ ನಡ್ಯಾಕ್ ಕುಂತಿತ್ತಪ್ಪ ಅಂದ್ರೆ ಜಾದು ಮಂತ್ರ ಚಾಲೋ ಅವ್ರ ಮೇಲೆ. ಮೊದ್ಲಿಗೆ ಓಡೋಗ್ತಾರ ಬಾಬಾಗಳ ಮುಂದೆ, ಮೊದ್ಲಿಗೆ ಓಡೋಗ್ತಾರ, ನಾನು ಏನಾದ್ರು ಮಾಡ್ಕೊಂಡ್ ಬರ್ಬೇಕು. ನೀವು ಮಾಡ್ತೀರ ಅವ್ರ ಮೇಲೆ. ಪ್ರಪಂಚದಲ್ಲಿ 60 ವರ್ಷದ ಜೀವನ ಒಳಗೆ ಯಾರ ಮೇಲೆ ನೀವು ಮಂತ್ರ ಮಾಡ್ಬೇಕು, ಯಾರ ಹೆಸರಿಂದ ಲಿಂಬೆಹಣ್ಣು ಒಗಿಬೇಕು, ಯಾರ ಹೆಸರಿಂದ ಏನ್ ತತ್ತಿ ತೆಂಗಿನಕಾಯಿ ಮುರಿಬೇಕು, ಮುರೀರಿ ನೀವು. ಪ್ರಪಂಚದಲ್ಲಿ ಬಿಟ್ಟು ಹೋಗ್ಲೇಬೇಕು ಪ್ರಪಂಚ ನೀವು ಬಿಟ್ಟು ಹೋಗಿ ಅಲ್ಲಾನ ಬಾರ್ಗಳಿಗೆ ಉತ್ತರ ಕೊಡಲೇಬೇಕು. ನೀವು ಅಲ್ಲಿ ಏನ್ ಮಾಡಿ ಬಂದಿದ್ದೀರಾ, ಯಾರ್ದು ಬಿಸ್ನೆಸ್ ಹಾಳಿ ಮಾಡಿ ಬಂದಿದ್ದೀರಾ ಅಲ್ಲಿ. ಕುರಾನಲ್ಲಿ ಏನಿದೆ, ಬ್ಯಾರೆರಿಗೆ ನೋಡಿ ಹೊಟ್ಟೆಗಿಚ್ಚು ಪಡ್ಕೋಬಾರ್ದು, ಹಸದ ಮಾಡಬಾರ್ದು, ಬ್ಯಾರೆ ಜನರ ಮೇಲೆ ಜಾದು ಮಂತ್ರವನ್ನು ಮಾಡಬಾರ್ದು. ಅದರಿಂದ ನಾವು ಇನ್ನ ನಮ್ಗೆ ಲಾಭ ಬೇಕಪ್ಪ. ಅವ್ರು ಯಾವ ರೀತಿ ಎತ್ತರದಲ್ಲಿ ಹೋಗಾಕ್ ಕುಂತಿದಾರ, ಯಾವ ರೀತಿ ಮ್ಯಾಲೆ ಹೋಗಾಕ್ ಕುಂತಿದಾರ, ಏನೋ ಅವ್ರ ಮನೆ ಒಳಗೆ ಬರಕತ್ವನ್ನು ಬರಾಕ್ ಕುಂತೈತಿ, ಎಷ್ಟು ಒಳ್ಳೆವಾದ ಜೀವನ ಅವ್ರದ್ದು ನಡ್ಯಾಕ್ ಕುಂತಿದೆ ಅಂದ್ರೆ ಅಂತ ಜನರಿಗೆ ನೋಡಿ ನಾವು ಏನ್ ಮಾಡ್ಬೇಕು, ಅಲ್ಲಾನ್ ಕಡೆ ದುವಾ ಮಾಡ್ಬೇಕು. ಯಾ ಅಲ್ಲಾ, ಅವ್ರಿಗೆ ಎಷ್ಟು ನೀನ್ ನಿಯಮತ್ ಕೊಟ್ಟಿದೀಯ ಅಲ್ಲ, ಎಷ್ಟು ಎತ್ತರದಲ್ಲಿ ನಿಂತು ಅವ್ರಿಗೆ ತಗೊಂಡು ಹೋಗಾಕ್ ಕುಂತಿದೀಯ ಅಲ್ಲ, ಅದೇ ರೀತಿ ನಮ್ಗೆ ನಿಯಮತ್ ಕೊಡು ಯಾ ಅಲ್ಲ. ಯಾ ಅಲ್ಲ, ಅವರು ಸತ್ತಿನಿಂದ ನಮ್ಗೆ ಒಳ್ಳೆ ಜೀವನ ಮಾಡೋ ತೌಫೀಕ್ ಕೊಡು ಯಾ ಅಲ್ಲ. ಯಾ ಅಲ್ಲ, ಸ್ವಲ್ಪ ನನ್ಗೆ ಹಿದಾಯತ್ ಕೊಡು ಎಲ್ಲ ನಾವು ದುವಾ ಮಾಡ್ಬೇಕಂತೆ. ಅಂತದ್ದು ದುವಾನಲ್ಲಿ ಅಲ್ಲಾರು ಇನ್ನೂ ಜಾಸ್ತಿ ಖುಷಿ ಪಡ್ಕೊತಾನಂತೆ. ನೋಡು, ನನ್ನ ಭಕ್ತಾದಿಗಳು ಒಬ್ಬರಿಗೆ ನಾನು ನೇಮತ್ ಕೊಟ್ಟಿದ್ದೇನೆ, ಆ ನೇಮತ್ ನೋಡಿ ಇವ್ರು ಕೇಳಕ್ ಕುಂತಿದಾರ ನನ್ನ ಬಾರಗನಲ್ಲಿ. ಇಂಥದ್ದು ಕೆಲಸ ನಾವು ಮಾಡ್ಬೇಕು. ಯಾರಾದ್ರೆ ದೀನನ ಕೆಲಸ ಮಾಡಕ್ ಕುಂತಿದಾರ, ಒಂದು ಊರು ಬಿಟ್ಟು ಒಂದು ಊರಿನಲ್ಲಿ ಬಂದು ಸುಧಾರಣೆ ಮಾಡಕ್ ಕುಂತಿದಾರ ಅಂದ್ರೆ ನಾವು ದುವಾ ಮಾಡೋಕೆ ಅಲ್ಲ, ಎಷ್ಟು ಒಳ್ಳೆ ರೀತಿ ಸುಧಾರಣೆ ಆಗುತ್ತೈತಿ ಇವ್ರಿಂದ, ಎಲ್ಲ ನಮ್ ಎಲ್ಲರಿಗೆ ಸುಧಾರಣೆ ಆಗಿ ತೋಫಿ ಕೊಡೋ ಎಲ್ಲ ಇವ್ರಿಂದ ಅಂತ ನಾವು ದುವಾವನ್ನು ಮಾಡ್ಬೇಕು.
ಈಗ ಬಹಳ ಜನರು ಆ ರೀತಿ ಅಲ್ಲ, ಇಲ್ಲಪ್ಪ ಇವರು ಜಾಸ್ತಿನ ಆಯ್ತು ಇವ್ರದ್ದು ಬಂದು, ಅವ್ರಿಗೆ ಇವ್ರಿಗೆ ಕೊಡಿಸಿ ಇವ್ರಿಗೆ ನಾನು ಬಿಡಿಸ್ಲೇಬೇಕು, ಇವ್ರಿಗೆ ನಾನು ಒಡಸ್ಲೇಬೇಕು. ಇವತ್ತು ನಮ್ಮ ಪರಿಸ್ಥಿತಿ. ಏಕೆಂದ್ರೆ ಎಷ್ಟು ಮಕ್ಕಳು ಸುಧಾರಣೆ ಆಗಿದ್ರು, ಎಷ್ಟು ಹುಡುಗರು ಸುಧಾರಣೆ ಆಗಿದ್ರು, ಊರು ಈ ದೀನ ತಬ್ಲಿಗ್ ಅನ್ನೋದು ಗೊತ್ತಿದ್ದಿಲ್ಲ ಅವ್ರಿಗೆ, ಎಲ್ಲ ಗೊತ್ತಾಯ್ತು ಅವ್ರಿಗೆ. ಈ ರೀತಿ ಇದೆ. ಹಜರತೆ ಅನಸ್ ರದಿ ಅಲ್ಲಾಹು ತಾಲ ಅನ್ನಿಂದ ರಿವಾಯತ್ ಇದೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಐ ನನ್ನ ಜನರು, ಬ್ಯಾರೆ ಜನರ ಮೇಲೆ ಯಾವತ್ತು ಹೊಟ್ಟೆ ಕಿಚ್ಚು, ಬುಗ್ಸ್, ಅವರ ಬಗ್ಗೆ ಕೆಟ್ಟ ವಿಚಾರಣೆಗಳನ್ನು ಇಟ್ಕೊಳಕ್ ಹೋಗ್ಬ್ಯಾಡ್ರಿ ಹೃದಯ ಒಳಗೆ. ಮತ್ ಹೇಳ್ತಾರೆ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ನೀವು ಒಬ್ರಕ್ಕಿಂತ ಒಬ್ರು ದುಶ್ಮನ್ಗಿರಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಹೋಗ್ತಾರೆ, ಈಗ ಬ್ಯಾರೆಯವ್ರಿಗೆ ನೋಡಿದ್ರು ದುಶ್ಮನ್ಗಿರಿ, ಅವರಿಂದ ಆಗಪ್ಪ ನಾವು ಅಷ್ಟು ದುಶ್ಮನ್ಗಿರಿ ಆಗಿದ್ದೇವೆ, ಅವರಿಂದ ಆಗುತ್ತಿಲ್ಲ ನಮ್ಗೆ. ಬ್ಯಾರೆ ನೋಡಿ ದುಶ್ಮನ್ಗಿರಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಮತ್ ಹೇಳಕ್ ಹೋಗ್ತಾರೆ, ಮಾತುಗಳನ್ನು ಮಾತಾಡೋದು ಬಿಡಕ್ ಹೋಗ್ಬ್ಯಾಡ್ರಿ ನೀವು. ಇದಕ್ಕಿಂತ ಮುಂಚೆ ನಾವು ಎಷ್ಟು ಒಳ್ಳೆತನ ಇದ್ರು ಎಲ್ಲಾರು, ಏನು ಸ್ವಲ್ಪ ಜಗಳ ಆಯ್ತು ಬಿಟ್ಟು ಬಿಟ್ಟಿದ್ವಿ. ಅವರು ಯಾರು ನಾವು ಯಾರು, ಬ್ಯಾರೇನು ಬೇರೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನಿಮ್ಮ ಮೇಲೆ ಇದು ಹಲಾಲ್ ಇಲ್ಲ, 3 ದಿನಕ್ಕಿಂತ ಜಾಸ್ತಿ ಮುಸಲ್ಮಾನ್ ವ್ಯಕ್ತಿಗೆ ಮಾತಾಡೋ ಬಿಡೋದು. 3 ದಿನಕ್ಕಿಂತ ಜಾಸ್ತಿ ಆಗಿದೆಪ್ಪ ಅಂದ್ರೆ ನೀವು ಸಲಾಮ್ ಮಾಡಿ ಮಾತಾಡಲೇಬೇಕು ಅವ್ರಿಗೆ. ಹೆಂಗದೆಪ್ಪ, ಆರಾಮದಿ ಇಲ್ಲ, ಹೆಂಗದಿರಿ, ಸ್ವಲ್ಪರು ಅಷ್ಟು ನಿಮ್ಗೆ ಮಾತಾಡಕ್ಕೆ ಏನಾದ್ರೆ ನಿಮ್ಮ ಮೈ ಮೇಲೆ ನಿಮ್ಮ ದೇಹ ಮೇಲೆ ಯಾರಾದ್ರೂ ಆಪ್ಷನ್ ಹಾಕಿದ್ರೆ ನೀವು ಮಾತಾಡಬಾರ್ದು. ಬರೀ ಖುಷಿ ನೋಡಿದ್ರೆ ಸ್ವಲ್ಪ ಇಸ್ಮಾಯಿಲ್, ಅಲ್ಹಮ್ದುಲಿಲ್ಲಾ ಸಿಗ್ನಲ್ ಕೊಟ್ರಪ್ಪ ಅವರು, ಸಾಕು ನಮ್ ಜೊತೆ ಆಧಾರ. ಇಷ್ಟರ ನಾವು ಮಾಡ್ಬೇಕು. ಯಾಕಂದ್ರೆ ಒಬ್ಬೊಬ್ಬರು ಬಾಳ ಇದಿರ್ತಾರಲ್ಲ ಆ ರೀತಿ. ಆದ್ರೆ 3 ದಿನಕ್ಕಿಂತ ಜಾಸ್ತಿ ಮಾತಾಡೋದು ಬಿಡಬಾರ್ದು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕೊಂತಿದ್ದಾರೆ. ಇಷ್ಟೇ ಅಂತಿಲ್ಲ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಂದೆ ಹೇಳುತ್ತಾರೆ, ಹಸದ್ ಮಾಡುವ ಮನುಷ್ಯ ಬ್ಯಾರೆ ಜನರಿನ ನಿಯಮತ್ ವಸ್ತುಗಳಿನ ಮೇಲೆ ಹಸದ್ ಪಡ್ಕೊಳಕ್ ಕುಂತಿಲ್ಲ, ಹೊಟ್ಟೆ ಕಿಚ್ಚು ಮಾಡಕ್ ಕುಂತಿಲ್ಲ, ಅಲ್ಲಾ ರಬ್ಬುಲ್ ಇಜ್ಜತಿನ ಕೊಟ್ಟಿದ್ದು ವಸ್ತುಗಳಿನ ಮೇಲೆ ಏನೇ ಹಸದ್ ಮಾಡಕ್ ಕುಂತಿದ್ದಾನೆ. ಈಗ ಯಾರಾದ್ರೆ ವ್ಯಕ್ತಿ ಸಾವಿರಾರು ಲಕ್ಷಾಂತರ ದುಡ್ಡುವನ್ನು ದುಡ್ಕೊಂಡು ಬಂದಿದ್ದಾನ, ಒಂದು ಸುಂದರವಾದ ಮನಿ ಕಟ್ಟಿದಾನ ಅಂದರೆ ಅವ್ನು ದುಡ್ದಿದಾನ, ಆದ್ರೆ ಅದು ನಿಯಮತ್ ಕೊಟ್ಟಿದ್ದು ಯಾರು? ಅಲ್ಲಾಹ್. ಅಲ್ಲಾಹ್ ನೇಮತ್ ಕೊಟ್ಟಿದ್ದಾನೆ. ಅಲ್ಲಾಹನ ಸತ್ಕಿನಿಂದ ಅಲ್ಲಾಹ್ ಕೊಟ್ಟಿದ್ದು ನೇಮತಿನಿಂದ ಒಂದು ಹೊಸದಾಗಿ ಮನಿ ಕಟ್ಟಿದಾನಪ್ಪ ಅವ. ಅಲ್ಲಾಹ್ ಕೊಟ್ಟಿದ್ದು ನೇಮತ್ ಸತ್ಕಿನಿಂದ ಹೊಸದಾಗಿ ಕಾರ್ ತಂದಿದ್ದಾನ. ಅಲ್ಲಾಹ್ ಕೊಟ್ಟಿದ್ದು ನೇಮತನಿಂದ ಒಂದು ಹೊಸದಾಗಿ ಬೈಕ್ ತಗೊಂಡು ಬಂದಿದ್ದಾನ. ಅಲ್ಲಾಹ್ ಕೊಟ್ಟಿದ್ದು ಹೊಸದಾಗಿ ನೇಮತನಿಂದ ಒಂದು ಹೊಸದಾಗಿ ಅಂಗಡಿ ತೆಗ್ದಿದ್ದಾನ. ಏನು ನಡ್ಯಾಕಂತೈತಿ ಬಿಸ್ನೆಸ್, ಯಾರು ಕೊಟ್ಟಿದ್ದು? ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕೊಟ್ಟಿದ್ದು. ಈಗ ಅಲ್ಲಾಹನ ನೆಮತನ ಮೇಲೆ ನಾವು ಹಸದವನ್ನು ಪಡ್ಕೋಬಾರ್ದು ಯಾವತ್ತು. ಆ ಯಾವುದೇ ವಸ್ತು ಆಗ್ಲಿ ಅದು. ಯಾರಾದ್ರೆ ನಾವು ಒಳ್ಳೆ ಏನಾದ್ರೆ ಹೊಸದಾಗಿ ಸೀರೆ ಹಾಕೊಂಡು ಬಂದ್ರು, ಅಲ್ಹಮ್ದುಲಿಲ್ಲಾ ಚಲೋ ಐತೆಮ್ಮ. ಜಾಸ್ತಿ ಬಂಗಾರ ಹಾಕೊಂಡು ಬಂದ್ರು, ಅಲ್ಹಮ್ದುಲಿಲ್ಲಾ ಚಲೋ ಐತೆ. ನಮ್ಮ ಹೃದಯ ಒಳಗೆ ದುವಾ ಏನಿರ್ಬೇಕು, ಯಾ ಅಲ್ಲಾ ನಮ್ಮ ಮನೆಯಲ್ಲಿ ಅಷ್ಟು ಕೊಡಿಸೋದು ಶಕ್ತಿ ಇಲ್ಲ, ಆದ್ರೆ ಅಲ್ಲ ಏನ್ ಮಾಡ್ಬೇಕು, ನಿನ್ ಕಡೆ ದುವಾ ಮಾಡ್ತೀನಿ, ಅವ್ರಿಗೆ ಹೆಂಗ್ ಕೊಟ್ಟಿದ್ಯಾ ನಮ್ಗೆ ಅಷ್ಟು ಕೊಡು ಎಲ್ಲ ಸಾಕು. ಈ ನಮ್ಮ ದುವಾ ಇರ್ಬೇಕು. ಎಲ್ಲ ಅವ್ರಿಗೆ ನೀ ಕೊಟ್ಟಿದ್ಯಾ, ಆದ್ರೆ ನಿನ್ನ ಬರ್ಕತ ನಿನ್ನ ಒಳಗೆ ಅಲ್ಲ ಬಹಳ ಶಕ್ತಿ ಇದೆ ಕೊಡೋದು, ನೀನ್ ಅಷ್ಟು ಕೊಡೋರು ಬೇರೆ ಯಾರಿಲ್ಲ. ಎಲ್ಲ ಅವ್ರಿಗೆ ಎಷ್ಟು ನೀ ಬಂಗಾರ ಕೊಟ್ಟಿದ್ಯಾ, ಸೀರೆ ಕೊಟ್ಟಿದ್ಯಾ, ನಮ್ಗೆ ಎಷ್ಟು ಕೊಡೋ ಎಲ್ಲ, ಸ್ವಲ್ಪ ಕೊಡೋ ಎಲ್ಲ, ನಾವು ಸುಖವಾಗಿರ್ಬೇಕು. ಈ ನಮ್ಮ ದುವಾವನ್ನು ಇರ್ಬೇಕು. ಬೇರೆ ನೋಡಿದ್ರೆ ಇವತ್ತು ಪ್ರಪಂಚದ ಸ್ವಲ್ಪ ಹೆಣ್ಮಕ್ಳು ಹೇಗಿದ್ದಾರೆ ಅಂದರೆ, ಮದುವೆಯಲ್ಲಿ ಹೋಗ್ಲಿ, ಯಾರಾದ್ರೆ ಫಂಕ್ಷನ್ ನಲ್ಲಿ, ಕಾರ್ಯಕ್ರಮದಲ್ಲಿ ಎಲ್ಲಿ ಹೋಗಿದ್ರೆ ಯಾರಾದ್ರೆ ಒಳ್ಳೆ ಬಟ್ಟೆ ಹಾಕೊಂಡು ಬಂದ್ರು, ಬಂದಾರ ಹೇಳ ಅಂದ್ರೆ ಬಿಡ ಬಂದ್ ಹೋಗ್ತಾಳೆ ಆಕಿ, ಬಾಳ್ ನಾಟಕ ಆಯ್ತತಿ. ಇವತ್ತಿನ ಸ್ವಲ್ಪ ನಿಯತ್ ಏನಿರ್ತೈತಿ, ಜಾಸ್ತಿ ಬಂಗಾರ, ಹೊಸ ಸೀರೆ, ರೇಷ್ಮೆ ಬಟ್ಟೆ ಸೀರೆ ಹಾಕೊಂಡ್ ಬಂದಿದ್ದಾಳ, ಯಾವಾಗ ನೋಡಿದ್ರೆ ಜಾಸ್ತಿ ಆಕಿ ಹಂಗ ತಗೋಕಿ ಮಾಡ್ತಾಳೆ ಬಿಡು. ಆದ್ರೆ ನಿಯಮತ್ ಕೊಟ್ಟಿದ್ದು ಯಾರು? ಅಲ್ಲಾಹ್ ರಬ್ಬುಲ್ ಇಜ್ಜತ್. ಖುಷಿಯಾಗಿ ಅಸ್ಸಲಾಮು ಅಲೈಕುಮ್, ಆರಾಮದೇನಮ್ಮ, ಬಂದಿದೇನೋ, ಬಾಮ್ಮ ಕುತ್ಕೊಮ್ಮ, ಆಯ್ತು ಇಷ್ಟು. ಅವರು ವಿಚಿತ್ರ ಆಗ್ತಾರ, ಯಾವತ್ತು ಮಾತಾಡಿಲ್ಲ ಅವರು, ಇವತ್ತು ನಾನು ಬಂದಿದ್ದ ಎಷ್ಟು ಪ್ರೀತಿನ ಮಾತಾಡಿದ್ರು ನನ್ನ ಜೊತೆ ಅವರು, ಎಷ್ಟು ಒಳ್ಳೆ ರೀತಿ ನನ್ನ ಜೊತೆ ಮಾತಾಡಿದ್ರು. ಈ ರೀತಿ ಅವರು ಖುಷಿ ಪಡ್ಕೊಂತಾರ. ನಾವು ಯಾವತ್ತು ಯಾವುದೇ ನಿಯಮತವನ್ನು ನೋಡಿದ್ರೆ ಹೊಟ್ಟೆಕಿಚ್ಚು ಪಡ್ಕೋಬಾರ್ದು, ಹಸದವನ್ನು ಮಾಡಬಾರ್ದು, ಬ್ಯಾರೆಯರ ಬಗ್ಗೆ ಉರ್ಕೊಳ್ಬಾರ್ದು. ಅದರಿಂದ ನಮ್ಗೆ ಕೆಟ್ಟತನ ಇದೆ, ನಮ್ಗೆ ನುಕ್ಸಾನ್ ಇದೆ, ನಮ್ಗೆ ಲಾಸ್ ಇದೆ. ಬರೇ ಪ್ರಪಂಚದಲ್ಲಿ ನಮ್ಮ ಮನೆ ಅಷ್ಟೇ ಲಾಸ್ ಇಲ್ಲ, ನಾವು ಮಾಡಿರುವ ಪುಣ್ಯಗಳು ಹಾಳಾಗ್ತೈತಿ ನಮ್ದು ಪುಣ್ಯಗಳು. ಇವತ್ತಿನ ಕಾಲದಲ್ಲಿ, ಇವತ್ತಿನ ಸಮಯದಲ್ಲಿ ಪುಣ್ಯ ಜಮಾ ಮಾಡೋದು ಬಹಳ ಕಠಿಣ ಇದೆ. ಪಾಪ ಹೆಚ್ಚಿ ಹೆಚ್ಚಿಗಿದೆ ಪಾಪ, ಅದು ಎಣ್ಸಕ ಬರಾಕುಂತಿಲ್ಲ, ಆ ರೀತಿ ಪಾಪ ಆಗುಂತೈತಿ ಜನರಿಂದ. ಆದ್ರೆ ಪುಣ್ಯ ಜಮಾ ಮಾಡೋದು ಬಹಳ ಕಠಿಣ ಇದೆ. ಈಗ ನೋಡ್ರಿ, ಸುಟ್ಟಿ ಬೂದ ಆಗತೈತಿ ತಕ್ಷಣ. ಒಂದ್ ಬೆಂಕಿ ಯಾರಾದ್ರೆ ಬಟ್ಟೆಗೆ ಹಚ್ಚ್ರಿ ನೀವು, ಅಲ್ಲೇ ಸುಟ್ಟು, ಒಂದೇ ಕ್ಷಣದಲ್ಲಿ ಸುಟ್ಟು ಎಕ್ದಮ್. ಈ ಪುಣ್ಯ ಏನ್ರಿ ಅದ್ರ ಮುಂದೆ, ಬೆಂಕಿ ಮುಂದೆ? ನೀವು ಯಾರಾದ್ರೂ ಒಬ್ರು ನೋಡಿ ನೀವು ಹೊಟ್ಟೆಗಿಚ್ಚು ಪಡ್ಕೊಂಡಿರಾ, ಮಗೇ ಸುಡ್ತು ನಿಮ್ದು ಪುಣ್ಯ. ಎಷ್ಟು ನಮಾಜ್ ಮಾಡಿದ್ರಿ ನೀವು, ಎಷ್ಟು ರೋಜಾ ಇಟ್ಟಿದ್ರಿ ನೀವು, ಎಷ್ಟು ನಾವು ಇದು ಮಾಡಿದ್ವಿ. ಹದೀಸ್ ಮುಬಾರಕ ಇದೆ, ಹಜರತ್ ಅನಸ್ ರದಿಯಲ್ಲಾಹು ತಆಲಾನಿಂದ ಇದೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜರತ್ ಅನಸ್ ಹೇಳ್ತಾರೆ, ನಾವು ಎಲ್ಲಾರು ಮಸ್ಜಿದ್ ನಬೀವಿನಲ್ಲಿ ಕುಂತಿದ್ವಿ. ಕುಂತಿದ ನಂತರ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಮಸ್ಜಿದ್ನಲ್ಲಿ ಯಾರು ವ್ಯಕ್ತಿ ಬರುತ್ತಾನೆ ಆ ವ್ಯಕ್ತಿ ಸ್ವರ್ಗದಲ್ಲಿ ಹೋಗುತ್ತಾನೆ. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಈಗ ಬರೋ ವ್ಯಕ್ತಿ ಸ್ವರ್ಗದಲ್ಲಿ ಹೋಗುತ್ತಾನೆ ಅಂತ ಹೇಳಿದ್ರು. ಎಲ್ಲಾರು ಸಹಾಬ ಕರಾಮನ್ನು ಕಣ್ಣು ತೆಗೆದು ಕುಂತಿದ್ದಾರೆ, ಬರಬಹುದು ಬರಬಹುದು. ಒಬ್ಬರು ಸಹಾಬಿ ರಸೂಲರು ಬಂದರು, ಕೈಯಲ್ಲಿ ಚಪ್ಪಲಿ ಇದೆ, ಮುಖನಿಂದ ವಜು ಮಾಡಿದ ನೀರವನ್ನು ಒಂದೊಂದು ಹನಿ ಏನಿದೆ ತಳಗ್ ಬೀಳಾಕುಂತೈತಿ. ಅವ್ರಿಗೆ ನೋಡಿದ ನಂತರ ತಿಳ್ಕೊಂಡ್ರು, ಅಲ್ಲಾಹ್ ಅಕ್ಬರ್, ಇವರು ಸ್ವರ್ಗದಲ್ಲಿ ಹೋಗ್ತಾರ. ಮತ್ತು ಎರಡನೇ ದಿನ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಈಗ ಮಸೀದ್ನಲ್ಲಿ ಯಾರು ಬರುತ್ತಾರೆ ಆ ವ್ಯಕ್ತಿ ಸ್ವರ್ಗದಲ್ಲಿ ಹೋಗುತ್ತಾನೆ. ಎರಡನೇ ದಿನ ಇದು. ಮತ್ತು ಮೊದಲನೇ ದಿನ ನೋಡಿದ್ರು ಸುಮಾರು, ಈಗ ಎರಡನೇ ದಿನ ಯಾರು ಬರ್ತಾರಪ್ಪ ಈಗ ಅವ್ರಿಗೆ ನೋಡೋಣ ಯಾರು ಸ್ವರ್ಗದಲ್ಲಿ ಹೋಗುತ್ತಾರ. ಮತ್ತು ಎರಡನೇ ದಿನ ಎಲ್ಲ ಸಹಾಬಕರು ಅದೇ ರೀತಿ ನೋಡ್ಕೊಂಡು ಕೂತಿದ್ರು, ಯಾರು ಬರ್ತಾರೆ ಯಾರು ಬರ್ತಾರೆ. ನಿನ್ನೆ ಏನ್ ಬಂದಿದ್ರು ಅದೇ ರೀತಿ ಅವರು ಬಂದ್ರು ಸಹಾಬಿ ರಸೂಲರು, ಕೈಯಲ್ಲಿ ಚಪ್ಪಲಿ ಇಟ್ಕೊಂಡು ಮುಖದಿಂದ ವಜು ಮಾಡಿದ್ದು ನೀರೇನಿದೆ ತಳಗ್ ಬೀಳಾಗ್ತೈತಿ. ಆ ರೀತಿ ಮಸೀದ್ನಲ್ಲಿ ಬರಾಕುತ್ತಾರೆ ಅವರು. ಮತ್ತು ಮೂರನೇ ದಿನ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು ನಮಾಜ್ ಆಗಿದ ನಂತರ, ಈಗ ಯಾರು ಮಸೀದ್ನಲ್ಲಿ ಬರುತ್ತಾರೆ ಆ ವ್ಯಕ್ತಿ ಸ್ವರ್ಗದಲ್ಲೇ ಹೋಗುತ್ತಾನೆ. ಮತ್ತು ಸಹಾಬ ಕರಾಮರು ಎರಡು ದಿನ ಆ ವ್ಯಕ್ತಿಗೆ ನೋಡಿದೀವಿ, ಇವತ್ತು ಮೂರನೇ ದಿನ ಯಾರು ಬರುತ್ತಾರೆ, ಇವತ್ತು ಚೇಂಜ್ ಆಗಬಹುದು ಅಂತ ಎಲ್ಲಾರು ದಾರಿ ಕಾಯ್ಕೊಂತ ಕುಂತಿದ್ರು. ಮೂರನೇ ದಿನನೇ ಅವರು ಬಂದ್ರು.
ಮೂರನೇ ದಿನನೇ ಅವರೇ ಬಂದ್ರು. ಹಜರತೆ ಅಬ್ದುಲ್ಲಾ ಬಿನ್ ಅಮ್ರ್ ಬಿನ್ ಆಸ್ ಅವರು ಸಹಾಬಿ ರಸೂಲ್ ಅವ್ರು ಏನ್ ಮಾಡುತ್ತಾರೆ, ಇವರು ಸ್ವರ್ಗನಲ್ಲಿ ಹೋಗ್ತಾರ ಅಂತ 3 ದಿನ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಇವರು ಸ್ವರ್ಗನಲ್ಲಿ ಹೋಗ್ತಾರ ಅಂತದ್ ಏನ್ ಕೆಲಸ ಮಾಡ್ತಾರಪ್ಪ ಇವರು, ಅಂತದ್ದು ಯಾವ್ದು ಪುಣ್ಯದ ಕೆಲಸ ಮಾಡಿದ್ದಾರೆ ಇವರು ಪ್ರಪಂಚದಲ್ಲಿ, ಇನ್ನೂ ಮರಣ ಹೊಂದಿಲ್ಲ, ಇನ್ನೂ ಸತ್ತಿಲ್ಲ, ಸಾಯೋದು ಮುಂಚೆನೆ ಸ್ವರ್ಗನಲ್ಲಿ ಹೋಗ್ತಾರ ಅಂತ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕುಂತಿದ್ದಾರೆ ಇವ್ರ ಬಗ್ಗೆ. ನಾನು ನೋಡಲೇಬೇಕು ಇವ್ರು ಏನ್ ಕೆಲಸ ಮಾಡ್ತಾರ. ಈಗ ಯಾರಾದ್ರೂ ನೋಡ್ರಿ ಬಾಳ್ ಇಬಾದತ್ ಗುಜಾರ್ ಅದಾರ, ಅವ್ರದ್ದು ದುವಾಯ ಕಬೂಲ್ ಆಗ್ತೈತಿ, ಅವ್ರದ್ದು ಏನ್ ಮಾಡಿದ್ರೆ ನಾವ್ ಏನ್ ಇಚ್ಛೆ ಇಟ್ಕೊಂತೀವಿ, ಅವ್ರು ಸ್ವಲ್ಪ ನೋಡ್ಬೇಕು ಅಂತದ್ದು ಏನ್ ಪುಣ್ಯದ ಕೆಲಸ ಮಾಡ್ತಾರ ಅವ್ರು, ಅಂತದ್ದು ಏನು ಜೀವನದಲ್ಲಿ ಅಂತದ್ದು ಒಳ್ಳೆವಾದ ಕೆಲಸ ಮಾಡಿದ್ರಪ್ಪ ಅವ್ರು, ಇಂಥದ್ದು ಸ್ಥಾನ ಅವ್ರಿಗೆ ಸಿಕ್ಕಿದೆ ಅಂತ ನಾವು ಇಚ್ಛೆ ಪಡ್ಕೋತೀವಿ. ಅದೇ ರೀತಿ ಹಜರತ್ ಅಬ್ದುಲ್ಲಾ ಅವ್ರು ಏನ್ ಮಾಡಿದ್ರು, ಇಚ್ಛೆ ಪಡ್ಕೊಂಡ್ರು, ನಾನು ಅವ್ರಿಗೆ ಜೀವನದಲ್ಲಿ ನೋಡ್ಬೇಕಪ್ಪ ನಾನು ಅಂತದ್ ಏನ್ ಕೆಲಸ ಮಾಡಿದ್ರು. ಅವ್ರು ಏನ್ ನಿಯತ್ ಮಾಡಿದ್ರು, ಅವ್ರ ಸಮೀಪ ಬಂದ್ರು, ಆ ಸಹಾಬಿ ರಸೂಲ್ ಸಮೀಪ ಬಂದು, ನಾನು ಮನೆ ಒಳಗೆ ಸ್ವಲ್ಪ ಜಗಳಾಟ ಮಾಡಿ ಬಂದಿದ್ದೇನೆ, ನಾನು ತಂದೆ ಜೊತೆ ನಾನು ಸರಿಯಾಗಿ ಮಾತಾಡಂಗಿಲ್ಲ, 3 ದಿನ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಅವರು ಒಂದ್ ಹಾಗೆ ಹೇಳಿದ್ರು. ಅವರು ನಿಮ್ ಜೊತೆ ನಾನು 3 ದಿನ ಇರ್ತೀನಿ ಅಂತ. ಆಯ್ತು ಬರ್ರಿ. 3 ದಿನ ಎದಕ್ ಬಂದಿದ್ರು ಅವರು? ಬರೀ ನೋಡಾಕ ಬಂದಿದ್ರು, ಏನ್ ಮಾಡ್ತಾರ ಜೀವನದಲ್ಲಿ, ಹಗ್ಲು ರಾತ್ರಿ ಏನ್ ಕೆಲಸ ಮಾಡ್ತಾರೆ ಇವ್ರು, ಏಕೆಂದ್ರೆ ಸ್ವರ್ಗಕ್ಕೆ ಹೋಗೋದು ಪ್ರಪಂಚದಲ್ಲಿನೇ ಅವ್ರಿಗೆ ಅನುಮತಿ ಸಿಕ್ಕಿದೆ. ಇವರು ಪ್ರಪಂಚದಲ್ಲಿ ಏನೋ ನಾಳೆ ಸ್ವರ್ಗ ಹೋಗ್ತಾರ, ಸತಿ ನಂತರದ್ದು ಪ್ರಪಂಚದಲ್ಲಿನೇ ಸಿಕ್ಕಿದೆ ಅಂತದ್ ಏನ್ ಮಾಡ್ತಾರೆ ಕೆಲಸ. ಹಜರತ್ ಅಮ್ರ್ ಬಿನ್ ಆಸ್ ಅವರು ಅದೇ ರೀತಿ ಹೋದ್ರು. ಹೋಗಿದ ನಂತರ ಮನೆ ಒಳಗೆ ನೋಡ ಅಂದ್ರೆ ರಾತ್ರಿ ಸಮಯ ಆಯ್ತು, ಊಟ ಮಾಡಿದ್ರು, ಮಾಡಿದ ನಂತರ ಮಲಗಿದ್ರು. ಹಜರತೆ ಅಬ್ದುಲ್ಲಾ ಬಿನ್ ಅಮ್ರ್ ಬಿನ್ ಆಸ್ ಅವರು ನೋಡ್ತಾರಂತೆ, ರಾತ್ರಿಗೆ ಹೇಳಿರಬಹುದು, ತಹಜ್ಜುದ್ ಮಾಡ್ತಿರಬಹುದು, ರಾತ್ರಿ ಸಮಯ ಇಡೀ ರಾತ್ರಿ ಜಿಕ್ರ ಮಾಡ್ತಿರಬಹುದು, ಅಲ್ಲಾಹನ ನೋಡೋಣ ಏನ್ ಮಾಡ್ತಾರ. ಏನ್ ಮಾಡಕ್ ಕುಂತಿಲ್ಲ ಅವರು. ಅದೇ ರೀತಿ ಯಾರ ರೀತಿ ಮಲಗ್ತಿದ್ರು ಅದೇ ರೀತಿ ಮಲಗಿದ್ದಾರೆ. ಆದ್ರೆ ಇನ್ನೊಂದು ಏನಪ್ಪಾ ಅಂದ್ರೆ, ಅವ್ರು ಹೇಗೆ ಸ್ವಲ್ಪ ಒಳ್ಳೆ ಮಲಗ್ತಿದ್ರು, ಅಲ್ಲಾಹನ ಜಿಕ್ರ ಮಾಡ್ತಿದ್ರು, ಅಲ್ಲಾಹ್ ಅಲ್ಲಾಹ್ ಅಂತ ಧ್ವನಿ ಬರ್ತಿತ್ತು, ಅಲ್ಲಾಹನ್ಗೆ ನೆನಪು ಮಾಡ್ತಿದ್ರು. ಇದು ರಾತ್ರಿ ಒಳಗೆ ಒಂದು ಕೆಲಸ ಅವ್ರದ್ದು. ಇಡೀ ರಾತ್ರಿ ಇದೇ ರೀತಿ ಆಯ್ತು. ಯಾವುದೇ ತರ ನಮಾಜ್ ಮಾಡಿದ್ರು. ಮತ್ತು ಬೆಳಗಿನ ನಮಾಜ್ ಆಗಿದ ನಂತರ ಮತ್ತು ಬೆಳಗಿನ ಸಾಯಂಕಾಲ ತನಕ ನೋಡಿದ್ರು, ಹಗಲಲ್ಲಿ ಏನಾದ್ರೂ ಪುಣ್ಯದ ಕೆಲಸ ಮಾಡಿರಬಹುದು, ಏನ್ ಮಾಡ್ತಾರ ನಾವು ನೋಡೋಣ. ಅದೇ ರೀತಿ ಆಯ್ತು. ಮತ್ತು ಹಗಲಲ್ಲಿ 5 ವಕ್ತಿನ ನಮಾಜ್ ಯಾವ ರೀತಿ ಮಾಡ್ತಾರ ಅದೇ ರೀತಿ ಐದು ವಕ್ತಿನ ನಮಾಜ್ ಮಾಡಿದ್ರು. ಮಾಡಿದ ನಂತರ ಮತ್ತು ರಾತ್ರಿ ಅದೇ ಸಮಯ. ಇದೇ ರೀತಿ 3 ದಿನ ಕಂಟಿನ್ಯೂ ಆಯ್ತು. ರಾತ್ರಿಗೆ ಯಾವುದೇ ತರಹದ ನಮಾಜ್ ಇಲ್ಲ, ಏನಿಲ್ಲ, ಮಲಗ್ತಿದ್ರು. ಸ್ವಲ್ಪ ಏನಾದ್ರೆ ಒಳ್ಳಿದ್ರೆ ಅಲ್ಲಾಹನ ಸಿಕ್ರು, ಅಲ್ಲಾಹನ್ಗೆ ನೆನಪು ಮಾಡ್ತಿದ್ರು. ಇದೇ ಮತ್ತು ಹಗಲಲ್ಲಿ ಏನಿದೆ 5 ವಕ್ತಿನ ನಮಾಜಿನ ಪಾಬಂದಿ ಮಾಡ್ತಿದ್ರು. 3 ದಿನ ಆಯ್ತು. ಹಜರತೆ ಅಬ್ದುಲ್ಲಾ ಬಿನ್ ಅಮರ್ ಬಿನ್ ಆಸ್ ಅವರು ಬಂದು ಸಮೀಪ ಏನ್ ಹೇಳಿದ್ರು, ಇಲ್ಲ ರೀ, ನಾನು ನಿಮ್ ಕಡೆ ಹಾಗೆ ಬಂದು ನಾನು ಸುಳ್ಳು ಹೇಳಿದ್ಯಾ, ಆ ರೀತಿ ನಮ್ಮ ಮನೆಯೊಳಗೆ ಏನು ಜಗಳ ಇಲ್ಲ, ನಾನು ನಿಮ್ ಕಡೆ ನೋಡಾಕ ಬಂದಿದ್ಯಾ. ಏನ್ ನೋಡಕ್ ಬಂದಿದ್ದೆ ಅಂದ್ರೆ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿಮ್ಗೆ ಹೇಳಿದ್ದಾರೆ ನಿಮ್ಮ ಬಗ್ಗೆ, ಇವರು ಸ್ವರ್ಗದಲ್ಲಿ ಹೋಗುತ್ತಾರೆ ಅಂತ ಹೇಳಿದ್ದಾರೆ. ಈಗ ನಾನು ನೀವು ಪ್ರಪಂಚದಲ್ಲಿ ನೀವು ಸ್ವರ್ಗಕ್ಕೆ ಹೋಗೋದು ನಿಮ್ಗೆ ಸರ್ಟಿಫಿಕೇಟ್ ಅನುಮತಿ ಸಿಕ್ಕಿದೆ ಅಂದ್ರೆ ನೀವು ಅಂತದ್ದು ಜೀವನದಲ್ಲಿ ಯಾವ್ದು ಕೆಲಸ ಮಾಡ್ತೀರಾ ಅಂತ ನಾನು ನೋಡಕ ನಿಮ್ಗೆ ಬಂದಿದ್ಯಾ. ನಾನು 3 ದಿನ ನಿಮ್ಗೆ ನೋಡಿದ್ಯಾ, ರಾತ್ರಿ ಊಟ ಮಾಡ್ತೀರಾ, ಮಲಗ್ತೀರಾ, ಸ್ವಲ್ಪ ಏನಾದ್ರೆ ಹೊಳ್ಳಿದ್ರೆ ಅಲ್ಲಾಹನ್ಗೆ ನೆನಪು ಮಾಡ್ತೀರಾ, ಮತ್ತು ಹಗಲಲ್ಲಿ ಯಾವ ರೀತಿ 5 ವಕ್ತಿನ ನಮಾಜ್ ನಮ್ಮ ಮೇಲೆ ಫರ್ಜ್ ಇದೆ ಅದೇ ರೀತಿ 5 ಟೈಮಿನ ನಮಾಜ್ ನೀವು ಮಾಡ್ತೀರಾ, ಅದು ಬಿಟ್ಟು ಬೇರೆ ಯಾವ್ದು ನಿಮ್ಮ ಕೆಲಸ ಇಲ್ಲ, ಮನೆ ಎಲ್ಲ ನೀವು ಕೆಲಸ ಮಾಡ್ತೀರಾ, ಮತ್ತು ನೀವು ಅಂತದ್ದು ಕೆಲಸ ಮಾಡಿ ನೀವು ಸ್ವರ್ಗ ಹೋಗೋದು ಹೇಗೆ ನಿಮ್ಗೆ ಸಿಕ್ತು, ಅಂತದ್ದು ಏನು ಮತ್ತು ಬೇರೆ ಕೆಲಸ ನೀವು ಮಾಡ್ತೀರಾ, ನಿಮ್ಮೊಳಗೆ ಏನಾದ್ರೆ ನಿಯತ್ತಿದೆ ಅಂತ ಕೇಳಿದ್ರು. ಅವ್ರು ಹೇಳಿದ್ರು, ಇಲ್ಲ, ನನ್ಗೆ ನೀ ಏನ್ ನೋಡಿದ್ಯಾ ಇದೇ ನನ್ನ ಜೀವನದೊಳಗೆ ನಾನು ಕೆಲಸ ಮಾಡುದು, ಇದು ಬಿಟ್ಟು ಬೇರೆ ನಾನು ಏನ್ ಕೆಲಸ ಮಾಡಂಗಿಲ್ಲ ಇಷ್ಟು ಹೇಳಿದ್ರು. ಹಜರತ್ ಅಮರ್ ಬಿನ್ ಆಸ್ ಇಷ್ಟು ಕೇಳಿ ಹೊಳ್ಳಿ ಹೋಗಿದ್ರು. ಮತ್ತು ಕರೆಸಿದ್ರು ಇವರು ಸಹಾಬಿ ರಸೂಲ್, ಬಾರಿ ಇಲ್ಲಿ ನನಗೆ ಸ್ವರ್ಗಕ್ಕೆ ಹೋಗೋದು ಕೆಲಸ, ನನಗೆ ಇದು ಅನುಮತಿ ಎದಕ್ಕೆ ಸಿಕ್ಕಿದೆ ಅಂದರೆ ನನ್ನ ಜೀವನ ಒಳಗೆ ಇನ್ನೊಂದು ಕೆಲಸ ಇದೆ. ನಾನು ಇವತ್ತಿಗಾಗಿ ನನ್ನ ಜೀವನ ಒಳಗೆ ಬೇರೆ ಜನರಿಗೆ ನೋಡಿ ನಾನು ಇವತ್ತಿಗಾಗಿ ಹಸದ ಮತ್ತು ಹೊಟ್ಟೆ ಕಿಚ್ಚನ್ನು ಪಡ್ಕೊಂಡಿಲ್ಲ. ಆ ಸಹಾಬಿ ರಸೂಲ್ ಹಾಕೊಂತಿದ್ದಾರೆ, ನಾನು ಇವತ್ತಿಗಾಗಿ ಬೇರೆ ಜನರಿಗೆ ನೋಡಿ ನನ್ನ ಜೀವನ ಒಳಗೆ ನಾನು ಅವ್ರದ್ದು ನಿಯಮತವನ್ನು ನೋಡಿ ನಾನು ಹೊಟ್ಟೆ ಕಿಚ್ಚು ಪಡ್ಕೊಂಡಿಲ್ಲ, ಹಸದ ಮಾಡಿಲ್ಲ. ಹಜರತ್ ಅಮರ್ ಬಿನ್ ಆಸ್ ಹೇಳಿದ್ರು, ಅಲ್ಲಾಹು ಅಕ್ಬರ್, ನೀವು ನಮಾಜ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಆದ್ರೆ ಅದಕ್ಕಿಂತ ಜಾಸ್ತಿ ನಿಮ್ಮ ಪುಣ್ಯವಾದ ಕೆಲಸ ಇದೇ ಕಬೂಲಾಗಿದೆ ಅಲ್ಲಾಹನ ಬಾರ್ಗನಲ್ಲಿ. ಬ್ಯಾರ್ಯಾರ್ಗ ನೋಡಿ ಯಾವತ್ತು ಉರ್ಕೊಂಡಿಲ್ಲ ಅವರು, ಹೊಟ್ಟೆ ಕಿಚ್ಚು ಪಡ್ಕೊಂಡಿಲ್ಲ ಅವ್ರು, ನೋಡಿ ಹಸದ ಮಾಡಿಲ್ಲ ಅವ್ರ ಬಗ್ಗೆ. ಯಾರು ಹಜರತ್ ಸಹಾಬಿ ರಸೂಲ್ ಹಾಕೊಂತಿದ್ದಾರೆ ಇದು ಮಾತು. ಇವತ್ತು ನಾವೇ ನೋಡ್ಬೇಕು, ನಾವು ಎಷ್ಟು ನಮಾಜನ್ನು ಮಾಡ್ತೀವಿ, ಎಷ್ಟು ರೋಜುಗಳನ್ನು ನಾವು ಇಡ್ತೀವಿ, ಆದರೆ ಅದರ ಒಳಗೆ ಉಳ್ಕಿದ ಸಮಯದಲ್ಲಿ ನಾವು ಬ್ಯಾರೆಗೆ ನೋಡಿ ನಾವು ಎಷ್ಟು ಉರ್ದಿದ್ದೇವೆ, ಎಷ್ಟು ಹೊಟ್ಟೆ ಕಿಚ್ಚು ಪಡ್ಕೊಂಡಿದ್ದೀವಿ, ನಮ್ಮ ಪುಣ್ಯದ ಪರಿಸ್ಥಿತಿ ಏನಾಗಿದೆ ಅಲ್ಲಾಹನ ಬಾರಲ್ಲಿ ಏನಾಗಿದೆ ಅದು ಪರಿಸ್ಥಿತಿ. ಒಂದು ಸಾರಿ ಹಜರತೆ ಮೂಸಾ ಅಲೈಹಿ ಸಲಾಂ ಅವರು, ಮೂಸಾ ಕಲೀಮುಲ್ಲಾ ಅವರು ಅಲ್ಲಾಹನ ಜೊತೆ ಮಾತಾಡ್ತಿದ್ರು. ಮೂಸಾ ಕಲೀಮುಲ್ಲಾ ಅಂದ್ರೆ ಅಲ್ಲಾಹನ ಜೊತೆ ಮಾತಾಡೋರು. ಗುಡ್ಡದ ಮೇಲೆ ಹೋಗುತ್ತಿದ್ರು. ಹೋಗೋದ ಸಂದರ್ಭದಲ್ಲಿ ಒಂದು ವ್ಯಕ್ತಿಗೆ ನೋಡ್ತಾರಂತೆ. ಆ ವ್ಯಕ್ತಿ ಮೇಲೆ ಇದು ಮೋಡಗಳದು ನೆರಳನ್ನು ಬಿದ್ದಿದೆ, ನೆರಳನ್ನು ಬೀಳಾಕೊಂತಿದ್ಯ ಆ ವ್ಯಕ್ತಿ ಮೇಲೆ. ಹಜರತ್ ಮೂಸಾ ಅಲೈಹಿ ಸಲಾಂ ನೋಡಿದ್ರು, ಎಲ್ಲಾರ ಜನ ಮೇಲೆ ಆ ರೀತಿ ನೆರಳನ್ನು ಬರಂಗಿಲ್ಲ, ಈ ವ್ಯಕ್ತಿ ಮೇಲೆ ಅದಕ್ಕೆ ಅಷ್ಟೇ ಅದಕ್ಕೆ ಬರಾಕುಂತಿದೆ, ಅಂತದ್ ಏನು ಪುಣ್ಯದ ಕೆಲಸ ಮಾಡಿದಾನೆ ಇದು ವ್ಯಕ್ತಿ. ಹಜರತೆ ಮೂಸಾ ಅಲೈಹಿ ಸಲಾಂ ಹೋಗಿ ಅಲ್ಲಾಹನ ಕಡೆ ಕೇಳಿದ್ರು, ಯಾ ಅಲ್ಲಾ, ನಾನು ಈ ರೀತಿ ಒಂದು ವ್ಯಕ್ತಿಗೆ ನೋಡಿ ಬಂದಿದ್ದೀನಿ ಅಲ್ಲ, ಈ ವ್ಯಕ್ತಿ ಯಾವ್ದು ಕೆಲಸ ಮಾಡಿದ್ದಾನೆ ಅಂತ ಪ್ರಪಂಚದಲ್ಲಿ ಯಾವ್ದು ಕೆಲಸ ಮಾಡಿದ್ದಾನೆ, ಜಗತ್ತಿನಲ್ಲಿನೇ ಅವನಿಗೆ ನೆರಳನ್ನು ಬೀಳಾಕುಂತಿದೆ, ಪಿಸಲದ ಒಂದು ದೃಷ್ಟಿ ಅವನ ಮೇಲೆ ಬರಾಕುಂತಿಲ್ಲ, ಸ್ವಲ್ಪ ಅವನ ಮೇಲೆ ಏನ್ ಬರಾಕುಂತಿಲ್ಲ. ಅಲ್ಲಾಹ್ ಹೇಳಿದ, ಐ ಮೂಸಾ, ಆ ವ್ಯಕ್ತಿ ಎಷ್ಟು ವರ್ಷ ಜೀವಿತಿದ್ದಾನೆ, ಜೀವನದಲ್ಲಿ ಬ್ಯಾರೆಯರಿಗೆ ನೋಡಿ ಯಾವತ್ತು ಹೊಟ್ಟೆ ಕಿಚ್ಚಿ ಹಸದವನ್ನು ಮಾಡಿಲ್ಲ, ಮತ್ತು ತಾಯಿಯ ತಂದೆದು ಅತಿ ಜಾಸ್ತಿ ಸೇವೆಯನ್ನು ಮಾಡಿದ್ದಾನೆ, ತಾಯಿ ತಂದೆದು ಅತಿ ಜಾಸ್ತಿ ಸೇವೆಯನ್ನು ಮಾಡಿದ್ದಾನೆ. ಅದೇ ಕಾರಣ ಪ್ರಪಂಚದಲ್ಲಿ ಇಂಥದ್ದು ನಿಯಮತ ಅವನಿಗೆ ಸಿಕ್ಕಿದೆ, ಪ್ರಪಂಚದಲ್ಲಿ ಇಂಥದ್ದು ಅವನಿಗೆ ನಿಯಮತವನ್ನು ಸಿಕ್ಕಿದೆ. ಯಾರು?